ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತ ನಾ ಎಲ್ಲಿ ಬಂದಿನಪ್ಪ ಅಂತಂದ್ರ, ನಮ್ಮ Adil shahi ಸುಲ್ತಾನರು ಯಾವ ರೀತಿ ಯುದ್ಧ ಮಾಡ್ತಿದ್ರು, ಬೇರೆ ರಾಜ್ಯದವರು ನಮ್ಮ ರಾಜ್ಯದ ಮೇಲೆ ಯುದ್ಧಕ್ಕೆ ಬಂದಾಗ ಅವರನ್ನು ಯಾವ ರೀತಿ ಮಟ್ಟ ಹಾಕ್ತಿದ್ರು, ಅವರನ್ನು ಯಾವ ರೀತಿ ಕೊಲೆ ಮಾಡ್ತಿದ್ರು, ಅವರನ್ನು ಯಾವ ರೀತಿ ಕನ್ಫ್ಯೂಸ್ ಮಾಡ್ತಿದ್ರು ಅನ್ನೋದು ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡ್ಬೇಕಂತ ನಮಗೆ ಮೋಟಿವೇಶನ್ ಸಿಗ್ತದೆ. ಭಾಳಷ್ಟು ಜನ ವಿಡಿಯೋ ನೋಡ್ತೀರಿ, ಯಾರೂ ಸಬ್ಸ್ಕ್ರೈಬೇ ಮಾಡಲ್ಲ. ಅದು ಹೋಗಲಿ, ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿ. ಇವಾಗ ನೋಡ್ಬೋದು ಯಾವೆಲ್ಲ ರೀತಿ ಒಂದು ಕಟ್ಟಡವನ್ನು ಕಟ್ಟಿದಾರ ತನಕರೆ. ಈಗ ಮತ್ತೆ ಈ ಕಟ್ಟಡವನ್ನು ಬಿದ್ದದ, ಈ ಬಿದ್ದ ಬಳಿಕ ಯಾವ ರೀತಿ ಅದಕ್ಕೆ ಸ್ವಲ್ಪ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಅನ್ನೋದು ASI ಡಿಪಾರ್ಟ್ಮೆಂಟ್ದವರು ನೋಡಬೇಕು. ಯಾಕಂದ್ರೆ ನಾವು ಮುಂದಿನ ಪೀಳಿಗೆಗಳಿಗೆ ತೋರ್ಸಕ್ಕೆ ನಮ್ಮಲ್ಲಿ ಏನೋ ಆಧಾರ ಇರೋದಂಗೆ ಆಗ್ತದ, ನೋಡ್ಬೋದು. ಮತ್ತು ಇನ್ನೊಂದು ಹೇಳ್ಬೇಕು, ಶತ್ರು ರಾಜ್ಯದವರು ನಮ್ಮ ಬಿಜಾಪುರ ಮ್ಯಾಗ ಆಕ್ರಮಣ ಮಾಡಿದ ಬಳಿಕ ನಮ್ಮ ಬಿಜಾಪುರದ ಸುಲ್ತಾನರು ಯಾವ ರೀತಿ ಅವರನ್ನು ಕಟ್ಟು ಹಾಕ್ತಿದ್ರು ಅನ್ನೋದು, ಅವರನ್ನು ಯಾವ ರೀತಿ ಕನ್ಫ್ಯೂಸ್ ಮಾಡ್ತಿರತ್ತೆ ಅನ್ನೋದು ಅಲ್ಲಿ ಒಳಗಡೆ ಐತಿ. ನಾನು ನಿಮ್ಗೆ ತೋರಿಸ್ತೀನಿ, ಬರ್ರಿ ಹೋಗಂಬ್ರಿ ಸ್ನೇಹಿತರೆ. ಇವಾಗ ನಾವು ಒಳಗಡೆ ಹೋಗ್ತಾ ಇದೀವಿ, ನೋಡ್ಬೋದು ಇಲ್ಲೆಲ್ಲ ಕಂಟಿ ಐತೆ, ಎಲ್ಲ ಬೆಳೆದ್ ಬಿಟ್ಟಿದ್ದಾವ. ಇಲ್ಲಿ ನೋಡಿ ಎಲ್ಲ ಪರಿಚಯ ಐತೆ, ಎಲ್ಲ ಬಿದ್ದಿದ್ದಾವ, ಸ್ವಲ್ಪ ತೆಗಿಬೇಕು. ಯಾರಾದ್ರೂ ನೋಡಕ್ ಬಂದ್ರಪ್ಪ ಅಂತಂದ್ರೂ ಅವ್ರಿಗೆ ಹೋಗ್ಲಿಕ್ಕೆ ಆಗ್ಲಾರ್ದಂಗ ಐತಿ. ಇದೊಂದು ಜಾಗ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಜಾಗ. ಇವಾಗ ಪಸಾರಿ ಕಮಾನದಿಂದ ಅಲ್ಲಿ ಉಳಿದ ಸೈನಿಕರು ಇಲ್ಲಿ ಒಳಗಡೆ ಬಂದ್ರಂದ್ರ ಇಲ್ಲಿ ಕ್ಯಾಚ್ ಆಗ್ತಾರ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ರಿ, ವಂಕಡಿಂಕ ವಂಕಡಿಂಕ ಹಾ ಹೋಗ್ತದಲ್ಲ ಆ ರೀತಿ ಮಾಡಪ್ಲೆ ಮಾಡಿದಾರ. ಮತ್ತೆ ಇಲ್ಲಿ ನೋಡಿ ಸುತ್ತಮುತ್ತ ಅಲ್ಲಿ ಹೋಲ್ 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 ಕಾಣಿಸಾಕತ್ತಾವಲ್ಲ, ನೋಡಿದ್ರಲ್ಲ ಅಲ್ಲೆಲ್ಲ ಯಾವ ರೀತಿ ಹೋಲ್ ಕಾಣಿಸಾಕತ್ತ ಅಂತಾರೆ. ಆ ಹೋಲ್ನಿಂದ ಬಾಣ ಬಿಡ್ತಿರು. ಯಾವ ರೀತಿ ಬಿಡ್ತಿರತ್ತಂದ್ರ, ಶತ್ರು ರಾಜ್ಯದವರು ಇದ್ರ ಇಲ್ಲಿ ಈ ರೀತಿ ಒಳಗಡೆ ಬಂದ್ರಂದ್ರು ಡೈರೆಕ್ಟ್ ಆಗಿ ಅಂತೂ ಅವರಿಗೆ ಬಾಗಿಲು ಹೋಗಕ್ಕಾಗಲ್ಲ. ಯಾಕೆ ಅವ್ರಿಗೆ ಕಂಡೇ ಬರಲ್ಲ ಬಾಗಲ. ವಂಕಡಿಂಕ ವಂಕಡಿಂಕ ಬಂದಕ್ಕೆ ಏನ್ ಮಾಡ್ತಾರೆ, ಸೆಂಟರ್ ಪಾಯಿಂಟಿಗೆ ಬಂದು ನಿಂದಿರ್ತಾರೆ. ಇಲ್ಲಿ ಕಂಟಿ ಅದಾವಲ್ಲ, ಈ ಕಂಟಿ ಬಂದು ನಿಂತ್ರಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಸುತ್ತಮುತ್ತ ಅಲ್ಲಿ ಬಾಣ ಬಿಡ್ಲಿಕ್ಕ, ಮತ್ತೆ ಇಲ್ಲಿ ಬಾಣ ಬಿಡ್ಲಿಕ್ಕ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡ್ಬೋದು, ಮತ್ತೆ ಇಲ್ಲಿ ನೋಡ್ಬೋದು. ಮತ್ತೆ ಇನ್ನೊಂದು ಆಗೈತೆ ನೋಡ್ರಲ್ಲಿ, ಅಲ್ಲಿ ಎಣ್ಣೆ ಅಂದ್ರ ಬಿಸಿ ಬಿಸಿ ಎಣ್ಣೆ ಅಲ್ಲಿಂದ ಸುರಿತಿದ್ರು, ಕಲ್ಲು ಹಾಕ್ತಿದ್ರು. ಅವ್ರಿಗೆ ಒಂದು ಯಾವ ಸತ್ ಹೊಡ್ಲಿಕ್ಕೆ ಏನ್ ಮಾಡ್ತಾರೆ, ಸೆಂಟರ್ ಪಾಯಿಂಟ್ ಮಾಡ್ಕೊಂಡು ಎಲ್ಲಾ ಕಡೆಯಿಂದ ಒಂದೇ ಸರ್ತಿ ದಾಳಿ ಮಾಡಿ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಇಲ್ಲೇ ಏನ್ ಮಾಡ್ತಾರೆ, ಸತ್ತ ಹೊಡಿತಿದ್ರು, ಅವ್ರಿಗೆ ಇಲ್ಲೇ ಕೊಲೆ ಮಾಡ್ತಿದ್ರು. ಇಷ್ಟೆಲ್ಲಾ ಮೀರಿ ಮತ್ತವ್ರು ಒಳಗಡೆ ಹೋದ್ರಂದ್ರು ಒಳಗಡೆ ಒಂದು ದೊಡ್ಡದಾದ ಒಂದು ವಿಶಾಲ ವಿಶಾಲ ಒಂದು ಆವರಣ ಐತಿ. ಅದ್ರ ಒಳಗಂತೂ ಎಲ್ಲರಿಗೆ ಸತ್ಯ ಹೊಡೆದೇ ಬಿಡ್ತಿದ್ರು, ಯಾರು ದಾಟಿ ಹೋಗಕ್ ಆಗ್ತೇ ಇರಲಿಲ್ಲ. ಎಲ್ಲಿ ಅಂದ್ರ ಗಗನ್ ಮಹಲ್ ರಾಜನ ದರ್ಬಾರಕ್ಕೆ ಹೋಗಕ್ ಸಾಧ್ಯನೇ ಇರ್ತಿದಿಲ್ಲ. ನಮ್ ಬಿಜಾಪುರ 7 ಸುತ್ತಿನ ಕೋಟೆ ನಿಮ್ಗೆ ಗೊತ್ತೈತಿಲ್ಲ, ಈ 7 ಸುತ್ತ ದಾಟ್ಕೊಂಡು ಗಗನ್ ಮಹಲ್ಕ್ ಹೋಗಕ್ ಸಾಧ್ಯನೇ ಇರ್ತಿದಿಲ್ಲ. ಶತ್ರು ರಾಜ್ಯದವರು ಈ ಬಿಜಾಪುರ ಮ್ಯಾಗ ದಾಳಿ ಮಾಡಿದ ಬಳಿಕ ಕುದುರೆ ಮತ್ತು ಆನೆ ತಗೊಂಡ್ ಬರ್ತಿರ್ತಾರಲ್ಲ, ದೊಡ್ಡ ದೊಡ್ಡ ಆನೆ ತಗೊಂಡ್ ಬಂದು ಏನ್ ಮಾಡ್ತಾರೆ, ದ್ವಾರ ಬಾಗಿಲು ಹೊಡಿಬೇಕಂತ ಮುಂದ್ ಬಿಟ್ಟಿರ್ತಾರ. ಅವು ಮುಂದ್ ಹೋಗ್ಬಾರ್ದು, ಜಲ್ಲಿ ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ ಏನ್ ಮಾಡ್ತಾರ ಅಂದ್ರ ಈ ರೀತಿ ಕನ್ಫ್ಯೂಸ್ ಮಾಡ್ತಾರ ಅವ್ರು. ನೋಡಿದ್ರಲ್ಲ ವಂಕಾಡಿಂಕ ವಂಕಾಡಿಂಕ ಯಾವ ರೀತಿ ಮಾಡಿದಾರ ಅಂತ ಹೇಳಿ ಇಲ್ಲೆಲ್ಲ ಕಾಣಿಸ್ತಾ ಇದ್ರ. ಈ ರೀತಿ ಕನ್ಫ್ಯೂಸ್ ಮಾಡಿದ್ರು ಮತ್ತವ್ರ ಒಳಗಡೆ ಹೋದು ಮತ್ತೆ ಬಾಗಿಲು ಒಡ್ಲಿಕ್ಕತ್ತರ ಅಂದ್ರುನು ಆ ಟೈಮಿಗೆ ಏನ್ ಮಾಡ್ತಾರ ಅಂದ್ರ ಸುತ್ತಮುತ್ತ ಇಂದ ಬಾಣ ಬಿಡೋದು, ಎಣ್ಣೆ ಬಿಸಿನೀರು ಬಿಸಿ ಬಿಸಿ ಎಣ್ಣೆ ಚೆಲ್ಲೋದು, ಮತ್ತ ಗುಂಡ್ ಹಾರ್ಸೋದು, ಮತ್ತ ಸಣ್ಣ ಸಣ್ಣ ತೋಪ್ ಹಾಕೋದು, ಕಲ್ಲು ಒಗೆಯೋದು, ಹಂಗ ಎಲ್ಲಾ ರೀತಿಯಿಂದ ಏನ್ ಮಾಡ್ತಾರ ಅಂದ್ರೆ ಅವ್ರಿಗೆ ಇಲ್ಲೇ ನುಜುಗ್ ಮಾಡ್ತಿರು. ನುಜುಗ್ ಇಲ್ಲೇ ಸತ್ತೆ ಹೊಡಿತಿರು. ಎಷ್ಟು ಜನ ಬರ್ತಾರಲ್ಲ ಅಷ್ಟು ಜನಕ್ಕೆ ಏನ್ ಮಾಡ್ತಾರ ಅಂದ್ರ ಇಲ್ಲೇ ಸತ್ ಹೊಡೆದೇ ಬಿಡ್ತಿರ ಅವ್ರಿಗೆ. ಇಷ್ಟೆಲ್ಲಾ ಮೀರಿ ಮತ್ತವ್ರು ಒಳಗಡೆ ಹೋದ್ರಂದ್ರುನು ಇದ್ರಕ್ಕಿಂತ ದೊಡ್ಡದಾದಂತ ಒಂದು ವಿಶಾಲವಾದ ಆವರಣ ನಾವು ನೋಡ್ಬೋದು. ಅಲ್ಲಿ ಇದ್ರಕ್ಕಿಂತ ದೊಡ್ಡದಾಗಿರುವಂಥದ್ದು ಆವರಣ ನಾವು ನೋಡ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ, ಮತ್ತ್ ಅಲ್ಲಿಂದ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇವಾಗ ನಾವು ಇಲ್ಲಿಂದ ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಹುಲ್ಲು ಬೆಳೆದ ತಂದ್ಕರೆ ಮಳೆಯಿಂದ. ASI department ಯಾವ ರೀತಿ ಎಲ್ಲ ಸ್ವಲ್ಪ ಈ ಕಡೆ ಗಮನ ಹರಿಸ್ಬೇಕು. ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆದಂತ ಜಾಗ. ನಿಮಗೆಲ್ಲ ಯಾವ ರೀತಿ ಅನಿಸ್ತದೆ ಸ್ನೇಹಿತರೆ? ಈ ರೀತಿ ಬೇರೆ ಕಡೆ ಯಾವ ಎಲ್ಲಿನೂ ಇಲ್ಲ. ಈ ರೀತಿ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರು ಈ ರೀತಿ ನೋಡೋಕೆ ಯಾವುದೋ ಪ್ಲೇಸಸ್ ಸಿಗಲ್ಲ ನಮಗ. ನೋಡಿ ಇಂಥವ್ರಾಗ ಹೋಗ್ತಾ ಇದೀವಿ ನಾನು ಮತ್ತು ನಮ್ಮ ಫ್ರೆಂಡ್ ಇಬ್ರು. ಅಪ್ಪ ಇಲ್ಲಿ ಬಂದಿದ್ದೀವಿ. ಇವಾಗ ನೀವು ನೋಡ್ತಾ ಇರೋದು ಯಾವ್ದಂದ್ರ ಇಲ್ಲಿ ಹಿಂದ್ಗಡೆ ಐತೆ ನೋಡಿ, ಇದೇ ಒಂದು ದ್ವಾರ ಬಾಗಿಲ. ಈ ದ್ವಾರ ಬಾಗಿಲು ಏನ್ ಮಾಡ್ತೀರ ಅಂದ್ರ ಆನೆಗಳಿಂದ ಹೊಡಿತಿರು, ಹೊಡೆದು ಒಳಗೆ ಹೋಗ್ತಿರು. ಹೋಗ್ಲಿ ಹೋದ್ರುನು ಮುಂದೆ ಹೋಗಕ್ ಆಗ್ತಿದಿಲ್ಲ. ಯಾಕಂತ ನಾನು ನಿಮ್ಗೆ ಒಳಗಡೆ ಹೇಳ್ತೀನಿ. ಇಲ್ಲಿ ನೀವು ಇನ್ನೊಂದು ನೋಡ್ತಿರ್ಬೋದು, ಇಲ್ಲಿ ಇಲ್ಲ ಐತಲ್ಲ ಇದು. ಇಲ್ಲಿಂದ ಏನ್ ಮಾಡ್ತೀರ ಅಂದ್ರೆ ಎಣ್ಣೆ ಚೆಲ್ತಿರು. ಇಷ್ಟೆಲ್ಲ ಮೀರಿ ಆ ಸೈನಿಕರೆಲ್ಲರೂ ಒಳಗಡೆ ಬಂದ್ರಪ್ಪ. ಅಷ್ಟೆಲ್ಲ ಚಕ್ರವ್ಯೂಹನ ಭೇದಿಸಿ ಇಲ್ಲಿ ತನಕನು ಬಂದ್ರು. ಬಂದು ಏನ್ ಮಾಡ್ತಾರಂದ್ರ ಇಲ್ಲಿಂದ ಗಗನ್ ಮಲ್ಕ್ ಹೋಗ್ಬೇಕ ತಲ್ಲಗತ್ತಿರ್ತಾರ, ರಾಜ್ಯಾಗ ಅಟ್ಯಾಕ್ ಮಾಡ್ಬೇಕ ತಲ್ಲಗತ್ತಿರ್ತಾರ. ಆದ್ರೆ ಅವ್ರ ಕೈಯಿಂದ ಸಾಧ್ಯ ಇಲ್ಲ. ಯಾಕಂತ ನಾ ಹೇಳ್ತೀನಿ ಕೇಳಿ ನೋಡ್ರಿ. ಇಲ್ಲಿ ಯಾವ ರೀತಿ ಆದಂತ ಅವ್ರ ಸುತ್ತಮುತ್ತ ಯಾವ ರೀತಿ ಒಂದು ಭದ್ರಕೋಟೆಯನ್ನು ಅವರು ಅಂದ್ರೆ ಅಳವಡಿಸ್ಕೊಂತಾರೆ, ಯಾವ ರೀತಿ ಜಾಲವನ್ನು ಭೇದಿಸಿದಾರ ಅಂತ ನೋಡ್ಬೋದು ನೀವು. ಯಾವ ರೀತಿ ಜಾಲವನ್ನು ಹಾಕಿದಾರ ಅಂತ ನೀವು ನೋಡ್ಬೋದು. ನೋಡ್ತಾ ಇದ್ದೀರಲ್ಲ ಸುತ್ತಮುತ್ತ ನೋಡ್ರಿ. ಸುತ್ತಮುತ್ತದಿಂದ ಒಮ್ಮಿಗೆ ಏನ್ ಮಾಡ್ತೀರ ಅಂದ್ರೆ ಎಲ್ಲಾ ಸೈನಿಕರು ಒಮ್ಮೆಗೆ ಅಟ್ಯಾಕ್ ಮಾಡ್ತಿದ್ರು. ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ದೊಡ್ಡ ದೊಡ್ಡ ಹೋಲ್ ಕಾಣಿಸ್ತಾ ಇದ್ವಲ್ಲ, ಅಲ್ಲಿಂದ ತೋಪ್ ಹಾಕ್ತಿದ್ರು, ಕಲ್ಲು ಮದ್ದು ಗುಂಡುಗಳನ್ನು ಒಗಿತಿದ್ರು. ಅಲ್ಲಿ ಮತ್ತೆ ನೀವು ನೋಡ್ತಾ ಇರ್ಬೋದು ಸಣ್ಣ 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 ಕಾಣಿಸ್ತಾ ಇದ್ವಲ್ಲ, ಅಲ್ಲಿಂದ ಏನ್ ಮಾಡ್ತಾರೆ ಬಾಣ ಹಾಕ್ತಿದ್ರು. ಅವರ ಶತ್ರುಗಳ ಮ್ಯಾಗ ಹಾಕಿ ಇಲ್ಲಿ ಏನ್ ಮಾಡ್ತಾರೆ ನುಜುಗ್ ಮಾಡಿ ಅವರನ್ನು ಕೊಲೆ ಮಾಡ್ತಿದ್ರು. ಇನ್ನೊಂದು ಏನ್ ನೋಡ್ಬೋದು ಅಂದ್ರೆ ಇಲ್ಲಿ ಬರ್ತಾ ಬರ್ತಾ ನೋಡ್ಬೋದು, ಇವಾಗೆಲ್ಲ ಇವೆಲ್ಲ ಬಿದ್ಕೊಂಡಿದ್ದಾವ, ಬಿದ್ದಿದ್ದಾವ, ಎಲ್ಲ ಬಿದ್ದಾವ. ಸ್ವಲ್ಪ ಇದಕ್ಕೆ ಏನಾದ್ರೂ ಮಾಡು ರೀಕನ್ಸ್ಟ್ರಕ್ಷನ್ ಆಗ್ತದೆ ಅಂತ ಚೆಕ್ ಮಾಡಬೇಕು. ಯಾಕಂದ್ರೆ ನಮ್ಮ ASI ಡಿಪಾರ್ಟ್ಮೆಂಟ್ದವರು ಮತ್ತೆ ಇಲ್ಲಿಂದನೂ ಬರ್ತಿದ್ರು. ಈಗ ಇದನ್ನೂ ಒಂದು ಇಂಪಾರ್ಟೆಂಟ್. ಒಟ್ಟು ಅವ್ರಿಗೆ ಏನಾದರೂ ಮಾಡಿ ಒಟ್ಟು ಅವ್ರಿಗೆ ಕನ್ಫ್ಯೂಸ್ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶಕ್ಕಾಗಿ ಈ ರೀತಿ ಅವರು ಒಂದು ಚಕ್ರವ್ಯೂಹವನ್ನು ಕಟ್ಟಿದ್ದಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದ ಪಸಾರಿ ಕಮಾನ್ ಮುಖಾಂತರ ಒಳಗಡೆ ಬರ್ತಾರೆ ಸೈನಿಕರು. ಬಂದು ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಅಟ್ಯಾಕ್ ಮಾಡ್ಬೇಕಂತ ಒಳಗಡೆ ಬಂದಾಗ ಯಾವ ರೀತಿ ಕೊಲೆ ಆಗ್ತಾರೆ, ಯಾವ ರೀತಿ ಅವರನ್ನು ನಮ್ಮ ಸುಲ್ತಾನರು ಅವರನ್ನು ಮಟ್ಟ ಹಾಕ್ತಾರ ತಂದ ಕರೆ ನಾನು ಪೂರ್ತಿಯಾಗಿ ನಾನು ನಿಮ್ಗೆ ತೋರಿಸ್ದ ಈ ಒಂದು ಸ್ಥಳದಲ್ಲಿ. ಮತ್ತು ಪಸಾರಿ ಕಮಾನ್ ಯಾವ ರೀತಿ ಇದ್ದಿರ್ಬೋದು ಅಂತ ನಾನು ನಿಮ್ಗೆ ಮತ್ತೆ ತೋರಿಸ್ತೀನಿ. ಬರ್ರಿ, ನಾನು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿನೂ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಅದ ಅಂತ ಹೇಳ್ತಾ ಹೋಗ್ತೀನಿ. ಬರ್ರಿ ಸ್ನೇಹಿತರೆ. ನಮ್ಮ ಫ್ರೆಂಡ್ಸ್ ಅಂತ ಅಂಜಗತ್ತನವ, ಯಾಕಂದ್ರೆ ಈ ಸುತ್ತಮುತ್ತ ಮಾರ್ಲಿಮೆಂಟ್ ನೋಡಿದ್ರೆ ಆ ರೀತಿ ಐತಿ, ಅದ್ರ ಅವತಾರನೇ ಈ ರೀತಿ ಮಾಡಿಬಿಟ್ಟಿದ್ರು ನೋಡಿ. ಯಾರೋ ಬಂದ್ರು ಅಂಜೇ ಬಿಡ್ತಾರೆ ಇಲ್ಲಿ. ಸ್ವಲ್ಪ ಇದೆಲ್ಲ ಅಂದ್ರೆ ಐತಿಹಾಸಿಕ ಸ್ಥಳಗಳು, ಪ್ರೇಕ್ಷಣೀಯ ಸ್ಥಳಗಳು ಅಂದ್ರೆ ಯಾವ ರೀತಿ ಇರಬೇಕು ನೀವು ನೋಡ್ತಿರ್ಬೋದು. ಯಾರೇ ಇದ್ರು ಗೌರ್ಮೆಂಟ್ ಫಂಡ್ ಬರ್ತಿತ್ತು, ಆ ಫಂಡ್ ಬಂದು ಇಲ್ಲಿ ಯೂಸ್ ಮಾಡಿ ಸ್ವಲ್ಪ ಇಂಥಲ್ಲಿ ಯೂಸ್ ಮಾಡಿದ್ರಂದ್ರೆ ನಮ್ಮಂಥವ್ರು ಬಿಡ್ರಿ, ನಿಮ್ಮಂಥವ್ರು ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ರಾಷ್ಟ್ರದಿಂದ, ಬೇರೆ ದೇಶದಿಂದ ನಮ್ಮದು ಬಿಜಾಪುರಕ್ಕೆ ಐತಿಹಾಸಿಕ ಸ್ಥಾನ ಒಂದು ನೋಡಕ್ಕೆ ಬರ್ತಾರ. ಇಂಥವ್ರು ನೋಡಕ್ಕೆ ಬಂದಾಗ ಈ ರೀತಿ ಇದ್ರ ಏನು ಆಗ್ಬಾರ್ದು ನಮಗೆ ಬಿಜಾಪುರ ಇಜ್ಜತ್ತ.
ನೋಡಿ ಸ್ವಲ್ಪ ತಿಳ್ಕೊಂಡು ಯಾರಾದ್ರೂ ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡ್ರಿ, ಅವ್ರಿಗೆ ಟ್ಯಾಗ್ ಮಾಡ್ರಿ. ಏನಾಗ್ತದೆ ಮುಂದಿನ ಮುಂದೆ ನೋಡಪ್ಪ. ನೀವು ನಮ್ಮ ಸಪೋರ್ಟ್ ಇರ್ತೀರ ಅಂದ್ರೆ ಏನಾಗ್ತದೆ ಏನಾದ್ರೂ ನೋಡಮ್ರಿ ಮುಂದೆ. ಇವಾಗ ನೀವು ಅದೇ ರೀತಿ ಇಲ್ಲಿಂದ ಒಳಗಡೆ ಬಂದೀವಂದ್ರೆ ನೋಡ್ತಾ ಇರ್ಬೋದು, ಹೊಯ್ಸಳರ ಶೈಲಿಯ ಒಂದು ಶಿಲ್ಪಕಲೆಯನ್ನು ನಾವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿದ್ರೆ ನಾವು ಏನು ತಿಳ್ಕೊಬೋದು ಅಂದ್ರೆ ಯಾವುದಾದ್ರೂ ಒಂದು ದೇವಾಲಯ ಇದ್ದಿರ್ಬೋದು ಅಂತ ನಾವು ಅನ್ಕೋತೀವಿ. ಇಲ್ಲಿ ಕಟ್ಟಿರುವಂಥ ಶೈಲಿ ನೋಡಿದ್ರ ಅಥವಾ ತಂಗುದಾಣನು ಮಾಡಿರ್ಬೋದು, ರಾಜ್ಯ ಮತ್ತು ಇಲ್ಲಿ ಬಂದು ನಿಂತು ವಿಶ್ರಾಂತಿ ಪಡೆಯೋಕೆ ಮಾಡಿರ್ಬೋದು, ಸ್ವಲ್ಪ ಕುಂತ್ಕೊಂಡು ಹೋಗೋ ಸಲುವಾಗಿ. ಇದೆಲ್ಲ ಸುತ್ತಮುತ್ತ ನೋಡಿದ್ರೆ ಅದೇ ರೀತಿ ಕಾಣಿಸಕತ್ತದ ನೋಡ್ರಿ. ನಿಮ್ಗೂ ಅನಿಸ್ತೈತಿ ಮತ್ತೆ ಇಲ್ಲಿ ಆನೆ ಚಿತ್ರ ತೆಗ್ದಿದಾರ, ನವಿಲಿನ ಚಿತ್ರ ಅದಾವ. ಮತ್ತು ನೋಡಿದ್ರೆ ನಮಗಂತೂ ಅದೇ ರೀತಿ ಅನಿಸಕತ್ತದ. ಇನ್ನೊಂದು ನೋಡ್ಬೋದು ನೀವು ವಿಜಯನಗರ ಸಾಮ್ರಾಜ್ಯದಿಂದ ಒಂದು ಹಂಪಿಯ ಚಿತ್ರ ತೆಗೆದಿದ್ದಾರೆ. ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ಪೂರ್ತಿಯಾಗಿ ನೋಡ್ತಾ ಇದ್ರಲ್ಲ ಹಂಪಿಯ ಚಿತ್ರ ನೋಡಿ, ಯಾವ ಒಂದು ರೀತಿಯಾಗಿ ಬೃಹತ್ತಾದ ಒಂದು ಕೋಟೆಯ ಮೇಲೆ ಕಟ್ತಾ ಇದ್ರ ತನಕ ಎಷ್ಟೊಂದು ಅಗಲವಾಗಿ ಎಷ್ಟೊಂದು ಉದ್ದಾಗಿ ಕಟ್ಟಿದಾರ ಅಂತ ಕಾಣಿಸ್ತಾ ಇದೆಯಲ್ಲ ನೋಡ್ರಿ. ಈಗ ಎಷ್ಟು ದೊಡ್ಡ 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 ಇದು ಕಟ್ಟಾರಪ್ಪ. ಈಗ ಬರ್ರಿ, ಈಗ ನಾವು ಪಸಾರಿ ಕಮಾನಕ್ಕೆ ಹೋಗೋಣ. ನಾ ಮತ್ತು ನಮ್ಮ ಫ್ರೆಂಡ್ ಇಬ್ರು ಕೂಡ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇದೆ ನೋಡಿ, ಇಲ್ಲಿಂದ ಸೈನಿಕರು ಒಳಗಡೆ ಹೋಗ್ತಾ ಇದ್ರು. ಇವಾಗ ನಾನು ಪಸಾರಿ ಕಮಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಈಗ ಎಲ್ಲ ಬೀಳ್ಸಿ ಎಲ್ಲ ರೋಡ್ ಮಾಡಿದಾರ. ಶತ್ರುಗಳು ಯುದ್ಧ ಮಾಡಕಂತ ಬಂದಾಗ ಅಥವಾ ನಮ್ಮ ಬಿಜಾಪುರ ಮೇಲೆ ಆಕ್ರಮಣ ಮಾಡಕಂತ ಬಂದಾಗ ಮೊಟ್ಟ ಮೊದಲಿಗೆ ಇಲ್ಲೇ ಬರ್ತಿದ್ರು. ಅದು ಹಿಂದೆ ಕಾಣಿಸ್ತಿದಲ್ಲ, ಆ ಒಂದು ದ್ವಾರ ಬಾಗಿಲ ಮುಖಾಂತರ ಒಳಗಡೆ ಬರ್ತಿದ್ರು. ಎಲ್ಲಿ ಬರ್ತಿದ್ರು ಅಂದ್ರೆ ಇಲ್ಲಿ ತನಕ ಬರ್ತಿದ್ರು. ಇವಾಗ ನಾನು ನಿಂತ್ಕೋತೀನಿ ನೋಡ್ರೆ, ಇಲ್ಲಿ ತನಕ ಬಂದು ಏನ್ ಮಾಡ್ತಿದ್ರು, ಅವ್ರಿಗೆ ಕನ್ಫ್ಯೂಸ್ ಆಗ್ತಿತ್ತು. ಇಲ್ಲಿಂದನೇ ಕನ್ಫ್ಯೂಸ್ ಸ್ಟಾರ್ಟ್. ನಮ್ಮ ಸುಲ್ತಾನ್ ಅವರು ಇಲ್ಲಿಂದನೇ ತಮ್ಮ ಏನ್ ಮಾಡಿದ್ರೆ ಕೈ ಚಳಕವನ್ನು ತೋರಿಸ್ಬಿಟ್ಟಿದ್ದಾರೆ. ಯಾವ ರೀತಿ ಅಂತ ಹೇಳ್ತೀನಿ ನಿಮ್ಗೆ ಕೇಳ್ರಿ. ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ, ಇದೊಂದು ದ್ವಾರ ಬಾಗಿಲನೇ ಐತೆ ಅವ್ರ ಪಾಲಿಗೆ, ಅದು ನಮಗಿಲ್ಲ. ಯಾಕೆ ನನಗೆ ಗೊತ್ತಿಲ್ಲ ಅದಕ್ಕೆ ನಾನು ಏನ್ ತಿಳ್ಕೊತೀನಿ, ರಿಯಲ್ ಯಾವ್ದೈತೆ ಅಲ್ಲಿ ಹೋಗ್ಬಿಡ್ತೀನಿ. ಇದು ಅವ್ರಿಗೆ ಅವ್ರ ಬಂದಿರುವಂತ ಬೇರೆ ರಾಜ್ಯದವರಿಗೆ ಇದೊಂದು ಒಂದು ದ್ವಾರ ಬಾಗಿಲ. ಇನ್ನೊಂದು ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಈಗ ಇದನ್ನು ಒಂದು ದ್ವಾರ ಬಾಗಿಲ. ಈಗ ಇದನ್ನ ಬಿಟ್ಟು ಇದನ್ನು ಒಂದು ದ್ವಾರ ಬಾಗಿಲ ಐತೆ. ಏನಾಗ್ತದ ಕನ್ಫ್ಯೂಸ್ ಆಗ್ತೈತೆ ನಿಮ್ಗೆ ಅನ್ಸತ್ತಿರ್ಬೇಕು ಇದ್ರೊಳಗೆ ಯಾವ್ದು ರಿಯಲ್ ಇದಪ್ಪ ಅಂತಂದ್ರೆ. ಇವೆರಡು ಐತಾ, ಇನ್ನೊಂದು ನಾನು ನಿಮ್ಗೆ ತೋರಿಸ್ತೀನಿ ಬರೀ. ಅದೇ ರೀತಿ ಇನ್ನೊಂದು ಒಂದು ದ್ವಾರ ಬಾಗಿಲ ಐತೆ, ಅದು ಯಾವ್ದಪ್ಪ ಅಂತಂದ್ರ ಬರ್ರಿ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಈಗ ಒಂದ್ ವೇಳೆ ಈ ಸೈಡಿಂದ ಯಾರಾದ್ರೂ ಆಕ್ರಮಣ ಮಾಡಿದ್ರು ಅಂದ್ರೆ ಈ ಸೈಡಿಂದ ಯಾರಾದ್ರೂ ಬಂದ್ರೆ ಏನ್ ಮಾಡ್ತಾರೆ, ಒಳಗಡೆ ಸರಕನ ಇಲ್ಲೇ ಹೋಗ್ಬೇಕಪ್ಪ ಅಂತಂತಾರೆ. ಅಲ್ಲಿಂದ ಏನ್ ಮಾಡ್ತಾರೆ, ಒಳಗಡೆ ಇಲ್ಲೇ ಹೋಗ್ಬೇಕಂತ ಇಲ್ಲಿ ಬರ್ತಾರೆ. ಇದನ್ನು ಫೇಕ್ ಆಗಿರುವಂತಾನೆ ಒಂದು ದ್ವಾರ ಬಾಗಿಲು ನೀವು ನೋಡ್ತಾ ಇರ್ಬೋದು. ಇಲ್ಲಿನೂ ಏನೂ ಇಲ್ಲೇ ಒಳಗಡೆ ಬಂದ್ರ ಅಂದ್ರ ವಾಪಸ್ ಬರ್ಬೇಕಾದ್ರೆ ಅಷ್ಟ್ರ ಒಳಗೆ ಏನ್ ಮಾಡ್ತಾರಂದ್ರ ನಮ್ಮ ಸುಲ್ತಾನರು ನಮ್ಮ ಸೈನಿಕರು ಏನ್ ಮಾಡ್ತಾರೆ, ಬಂದಿರುವಂತ ಶತ್ರು ರಾಜ್ಯದವರ ಮೇಲೆ ಆಕ್ರಮಣ ಮಾಡಿ ಅವರನ್ನು ಕೊಲೆ ಮಾಡಿ ಬರ್ತಾರೆ. ಎಲ್ಲಿಂದ ಇಲ್ಲೆಲ್ಲ ಕುತ್ಕೊಂಡಿರ್ತಾರೆ, ಇಲ್ಲೆಲ್ಲ ಕುತ್ಕೊಂಡಿರ್ತಾರೆ ನೋಡಿದ್ರಲ್ಲ, ಇಲ್ಲಿಂದ ಕುತ್ಕೊಂಡು ಇಲ್ಲಿ ನೋಡ್ಬೋದು. ಇನ್ನೂ ಒಂದು ನೀವು ನೋಡ್ತಾ ಇರ್ಬೋದು ಆಯ್ತಲ್ಲ. ಈಗ ಇಲ್ಲಿನೂ ಒಂದು ಏನ್ ಮಾಡಿದಾರೆ, ಫೇಕ್ ಆದಂತ ಒಂದು ದ್ವಾರ ಬಾಗಿಲು ಮಾಡಿದಾರ, ನೋಡ್ತಾ ಇದ್ರಲ್ಲ. ಇಲ್ಲಿನೂ ಒಂದು ಫೇಕ್ ಆದಂತ ದ್ವಾರ ಬಾಗಿಲು ಮಾಡಿದಾರ, ಮತ್ತೆ ಈ ಕಡೆ ಒಂದು ಫೇಕ್ ಆದಂತ ದ್ವಾರ ಬಾಗಿಲು ಮಾಡಿದಾರ.
ಕಾಣಿಸ್ತಾ ಇದೆಯಲ್ಲ ನೋಡ್ರಿ. ಇಲ್ಲಿನೂ ಒಂದು ದ್ವಾರ ಬಾಗಿಲ ಫೇಕ್ ಆಗಿರುವಂತ ಬಾಗಿಲನ್ನೇ ಮಾಡಿದಾರ, ಅಲ್ಲಿನೂ ಫೇಕ್ ಆಗಿರುವಂತ ಬಾಗಿಲನ್ನೇ ಮಾಡಿದಾರ. ನೋಡ್ತಾ ಇದ್ರಲ್ಲ, ಯಾಕಂದ್ರೆ ಬಂದರು ಶತ್ರುಗಳಿಗೆ ಯಾವ ಸೈಡ್ ಆದಪ್ಪ ಬಾಗಿಲ, ಯಾವ ರೀತಿ ನಾವು ಹೋಗಿ ರಾಜಾಗ ಮೀಟ್ ಆಗ್ಬೇಕು, ರಾಜಾಗ ಯಾವ ರೀತಿ ಕೊಲೆ ಮಾಡ್ಬೇಕಂತ ಪ್ರಯತ್ನ ಪಟ್ಟಿರ್ತಾರ, ಅವ್ರ ಕೈಯಿಂದ ಸಾಧ್ಯನೇ ಆಗಲ್ಲ. ಯಾಕಂದ್ರೆ ಈ ರೀತಿ ಕನ್ಫ್ಯೂಸ್ ನಮಗೆ ಆಗತ್ತ ರೀ, ಯಾವ ಸೈಡ್ ಹೋಗ್ಬೇಕಪ್ಪ ಅಂತಂತಾರೆ ಅವ್ರಿಗೆ ಹೆಂಗ ಆಗ್ತಿರ್ಬೋದು ನೋಡಿದ್ರಲ್ಲ. ಬರ್ರಿ, ಇವಾಗ ನಾನು ನಿಮ್ಗೆ ರಿಯಲ್ ಆಗಿರುವಂತ ಬಾಗಿಲು ಎಲ್ಲಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನಮ್ಮ ಸೈನಿಕರು ಏನ್ ಮಾಡ್ತಾರಂದ್ರ, ಶತ್ರು ರಾಜ್ಯದ ಸೈನಿಕರು ಬಂದು ಇಲ್ಲಿ ಬಂದು ನಿಂತ್ಕೊಂಡ್ ಬಳಿಕ ನಮ್ದು ಕಡೆಯಿಂದ ಒಬ್ಬ ಸುಲ್ತಾನರ ಅಂದ್ರೆ ನಮ್ಮ ಬಿಜಾಪುರ ಸೈನಿಕರು ಏನ್ ಮಾಡ್ತಾರೆ, ಮೇಲ್ಗಡೆ ಒಬ್ರು ಕುಂತ್ಕೊಂಡಿರ್ತಾರೆ. ಇಲ್ಲಿ ಮೇಲ್ಗಡೆ ಒಬ್ರು ಕುಂತ್ಕೊಂಡ್ ಏನ್ ಮಾಡ್ತಾರ ಅಂದ್ರೆ ಬಂದಿರುವಂತ ಶತ್ರು ರಾಜ್ಯದ ಸೈನಿಕರನ್ನು ನೋಡಿ ಏನ್ ಮಾಡ್ತಾರ ಅಂದ್ರೆ ಹೋಗಿ ರಾಜಾಗ ಸುದ್ದಿ ಮುಟ್ಟಿಸ್ತಾರೆ. ಇಲ್ಲಿಂದ ಗಗನ್ಮಲ್ ಬಹಳ ದೂರ ಇಲ್ಲ, ನಡ್ಕೋತ ಅಂದ್ರೆ ಓಡ್ಕೋತ ಹೋಗಿ ಏನೋ ಒಂದ್ರ ಮುಖಾಂತರ ಅವ್ರಿಗೆ ಸುದ್ದಿ ಮುಟ್ಟಿಸ್ತಾರ. ಅಲ್ಲಿಂದ ಸುದ್ದಿ ಮುಟ್ಟಿಸ್ಬೇಕ ಆ ರಾಜ ಏನ್ ಮಾಡ್ತಾರ, ಸೈನಿಕರಿಗೆ ಕಳಿಸ್ತಾನ. ಸ್ವಲ್ಪ ಇಲ್ಲಿ ಸೈನಿಕರು ಬಂದು ಇಲ್ಲಿ ಅವರಿಗೆ ಅಡ್ಡ ಹಾಕ್ತಾರ, ಅಡ್ಡ ಹಾಕಿ ಇಲ್ಲಿ ಅವ್ರಿಗೆ ಅರ್ಧ ಕೊಲೆ ಮಾಡ್ತಾರೆ. ಇಲ್ಲಿಂದ ದಾಟಿ ಅಲ್ಲಿ ಮುಂದ್ಗಡೆ ಹೋದ್ರ ನಿಮ್ಗೆ ಗೊತ್ತೈತಲ್ಲ ಅಲ್ಲಿ ಯಾವ ರೀತಿ ಅವ್ರು ನಮ್ಮ ಸುಲ್ತಾನರು ಕುತಂತ್ರ ಮಾಡಿದಾರ ಅಂತಂದ್ಕರೆ. ಆ ಒಂದು ಹಿಂದೆ ನೋಡಿದ್ರೆ ಯಾವ್ಯಾವ ರೀತಿ ಕುತಂತ್ರ ಮಾಡಿದಾರ ಅಂತಂದ್ಕರೆ. ಅದೇ ರೀತಿ ನೋಡ್ರಿ, ರಿಯಲ್ ಆಗಿರುವಂತ ಬಾಗಿಲು ಇದು ನೋಡ್ರಿ, ಇದು ರಿಯಲ್ ಆಗಿರುವಂತ ಬಾಗಿಲ. ಬಟ್ ಶತ್ರು ರಾಷ್ಟ್ರ ಅಥವಾ ಶತ್ರು ರಾಜ್ಯದವ್ರಿಗೆ ಏನ್ ಅನಿಸ್ತದ ಅಂದ್ರೆ ಇದನ್ನು ಫೇಕ್ ಇದ್ದಿರ್ಬೋದು ಅಂತ ಏನ್ ಮಾಡ್ತಾರೆ, ಮುಂದೆ ಹೋಗ್ಬಿಡ್ತಾರೆ. ಮುಂದೆ ಹೋಗ್ಬಿಡ್ತಾರೆ. ಮುಂದೆ ಹೋಗೋದ್ರ ಮತ್ತೆ ಅಲ್ಲಿ ಸಿಗಿಬೋದು ನಮ್ಮ ರಾಜರಕ್ಕೆ ನುಜ್ಜಿಗೆ ಹಾಕ್ಬಿಡ್ತಾರೆ. ಬರ್ರಿ, ರಿಯಲ್ ಆಗಿರುವಂತ ಒಂದು ಬಾಗಿಲೊಳಗೆ ನಾವು ಹೋಗಮ್. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ರಿಯಲ್ ಆಗಿರುವಂತ ಬಾಗಿಲೊಳಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಹೊರಗಡೆ ಬಂದ ಬಳಿಕ ನೀವು ಮತ್ತೆ ಬೇರೆ ಬೇರೆ ಬೇರೆಯಿಂದ ಗೋಪುರಗಳು ನೋಡ್ಬೋದು. ನಮ್ಮ ಸೈನಿಕರು ಬಂದು ನಿಂತ್ಕೊಂಡಿರೋ ಸ್ನೇಹಿತರೆ. ರಿಯಲ್ ಆಗಿರುವಂತ ಬಾಗಿಲ ಇದೆ ನೋಡಿ ಸ್ನೇಹಿತರೆ. ಆದ್ರೆ ಅವ್ರಿಗೆ ಗೊತ್ತಿದಲ್ಲ, ನಮ್ಗೆ ಗೊತ್ತಾಗ್ಯದ, ಹಾಗೆ ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂಡಿನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ನಿಮಗೆ ಏನು ಅನಿಸ್ತಂತ ಕಮೆಂಟ್ ಮಾಡ್ರಿ. ಭಾಳಷ್ಟು ಜನ ಏನು ಮಾಡ್ತೀರಿ ಅಂದ್ರೆ ವಿಡಿಯೋ ನೋಡ್ತೀರಿ, ಗೊತ್ತಾ, ಸಬ್ಸ್ಕ್ರೈಬ್ ಮಾಡಲ್ಲ. ನೀವು ನಮ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮ್ಗೆ ಮೋಟಿವೇಶನ್ ಮಾಡಿದ್ರಿ ಅಂದ್ರೆ ಮತ್ತೆ ಇದೇ ರೀತಿ ಬೇರೆ ಬೇರೆ ಹೊಸದಾಗಿರುವಂಥ ವಿಡಿಯೋಸ್ ಮಾಡ್ತಾ ಇರ್ತೀವಿ. ಮತ್ತು ನಿಮಗೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ನಿಮಗೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಅನ್ನೋದನ್ನು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you. ಓಡಲ್ಲ by, ಎಲ್ಲಿ ಓಡ್ತಾವ ಹೇಳ ಇದು ಇನ್ನ ಭಾಳ ಇನ್ನೂ ಮಾಡ್ಬೇಕು ನಾವು. ಇನ್ನೂ ಸ್ವಲ್ಪ ಹೇಳಕ್ಕೆ ಥಂಬ್ನೇಲ್ದು. ಎಲ್ಲ ಫೇಕ್ ಆಗಿರುವಂತ ಬಾಗಿಲುಗಳು ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿ ಮಾಡಿದಾರೆ ಅಂತಂತಾರೆ. ನಾವು ಇಲ್ಲಿಂದನೂ ಹೋದ್ವಿ ಅಂದ್ರೆ ಕನ್ಫ್ಯೂಸ್ ಆಗ್ತೈತೆ ನಮ್ಗೆ. ನಾವು ಸ್ಟಾರ್ಟಿಂಗ್ ಹೋದ್ರೆ ಏನ್ ಮಾಡ್ತೀವಿ, ಫಸ್ಟ್ ಇರುವಂತ ಬಾಗಿಲಿಗೆ ಹೋಗ್ಬಿಡ್ತೀವಿ, ಆದ್ರೆ ಫೇಕ್ ಆಗಿರುವಂತ ಬಾಗಿಲು ಅದು. ಇಷ್ಟೆಲ್ಲ ದೊಡ್ಡದು ಕೋಟೆ ಐತಿ ನೋಡಿ ಸ್ನೇಹಿತರೆ, ನಮ್ದು ಬಿಜಾಪುರದ 7 ಸುತ್ತಿನ ಕೋಟೆ.